ಅದು ಏನು ಸೇಲ್ ಆಗುತ್ತೆ, ಏನು ಕಾನ್ಸೆಪ್ಟ್ ಆಗುತ್ತೆ, ಆ ಥರ ಪ್ಯೂರ್ ರಿಯೋನ್ ಬೇಸ್ ಮೇಲೆ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಮಲ್ಟಿಪಲ್ ಪ್ರಿಂಟೆಡ್ ಐಟಮ್ಗಳು ನಡೀತಾ ಇದೆ. ಎಲ್ಲ ಆರ್ಟಿಕಲ್ಗಳು ನೋಡ್ತೀರಾ, ಅಜಿತ್ ಝೋನ್ ಒಂದೇ ಬ್ರ್ಯಾಂಡ್ದು ಇದ್ದಾವೆ. ಚಿಕನ್ ಕಾರಿಯಿಂದ ಕಾನ್ಸೆಪ್ಟ್ ಮೇಲೆ ಹ್ಯಾಂಡ್ ವರ್ಕ್ದು ಟಚಪ್, ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಐಟಮ್ಗಳು ಅದರಲ್ಲಿ ಕಾನ್ಸೆಪ್ಟ್ ಸಿಗುತ್ತೆ. ಬಟ್ ಆ ರನ್ನಿಂಗ್ ರೇಂಜಲ್ಲಿ, ಮಿಡ್ ರೇಂಜಲ್ಲಿ ಆ ಥರ ಆರ್ಟಿಕಲ್ಗಳು ಹ್ಯಾಂಡ್ ವರ್ಕಲ್ಲಿ ಪ್ರಿಂಟೆಡ್ ಆರ್ಟಿಕಲ್ಗಳು ಮಸ್ಲಿನ್ ಮೇಲೆ ಲಖನವಿ ಚಿಕನ್ ಕಾರಿಯಲ್ಲಿ ಆ ಥರ ಆರ್ಟಿಕಲ್ಗಳು ಸೇಲ್ ಆಗುತ್ತೆ. M to double X L combo ಆರ್ಟಿಕಲ್ಗಳು ನಿಮಗೆ ಮಲ್ಟಿಪಲ್ ಕಲರ್ ಚಾರ್ಟ್ ಜೊತೆಗೆ ವೆರೈಟಿ ಜೊತೆಗೆ ಪ್ಯಾಟರ್ನ್ಸ್ ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ. ನಾಯ್ರಾ, ಆಲಿಯಾ, ಅಫ್ಘಾನಿ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ ಸಿಂಗಲ್ ಕುರ್ತಿಯಲ್ಲಿ ನಿಮಗೆ ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಆ ಥರ ಪ್ರಿಂಟೆಡ್ ಕಾಟನ್ ಮೇಲೆ ನೈಂಟಿ ನೈನಿಂದ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ. ಆ ಥರ ಮಲ್ಟಿಪಲ್ ಪ್ರಿಂಟ್ ಏನೇನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ. ಕುರ್ತಿ ಕುರ್ತೀಸಲ್ಲಿ ಡಿಸೈನರ್ ಪ್ಯಾಟರ್ನ್ ಬೇಕಾಗಿದೆ, ಹ್ಯಾಂಡ್ ವರ್ಕ್ ಮತ್ತು ಗೋಟಾಪಟ್ಟಿದು ಕಾನ್ಸೆಪ್ಟ್ ಇರುತ್ತೆ ಅದರಲ್ಲಿ. ಪ್ರಿಂಟೆಡ್ ಆರ್ಟಿಕಲ್ಗಳು ಮಲ್ಟಿಪಲ್ ಪ್ರಿಂಟ್ಗಳು ಅದರಲ್ಲಿ ಬರುತ್ತೆ. ಅಷ್ಟೊಂದು ಪ್ರಿಂಟ್ ಅವೈಲೇಬಲ್ ಇದ್ದಾವೆ. ನೀವು ಲಾಂಗ್ ಪ್ಯಾಟರ್ನಲ್ಲಿ, ಶಾರ್ಟಲ್ಲಿ ನಿಮಗೆ ಯಾವ ಥರ ಪ್ರಿಂಟ್ ಬೇಕಾಗಿದೆ, ಜಾರ್ಜೆಟ್ ಮೇಲೆ, ರಿಯಾನ್ ಮೇಲೆ, ಸ್ಕರ್ಟ್ ಟೈಪ್ ಕಾನ್ಸೆಪ್ಟಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕುರ್ತಿ ಕಾನ್ಸೆಪ್ಟಲ್ಲಿ ಬಂದಿದ್ದೀನಿ. ಕುರ್ತಿಯಲ್ಲಿ ಪಾರ್ಟಿ ವೇರ್ ಸೀಸನಬಲ್ ಮತ್ತು ಪಾರ್ಟಿ ವೇರಲ್ಲಿ ಏನೇನು ಹೋಗುತ್ತೆ, ನೆಕ್ಸ್ಟ್ ಸೀಸನ್ ಅದು ಪಾರ್ಟಿ ವೇರ್ ಸೀಸನ್ ಬರ್ತಾ ಇದೆ. ಆ ಸೀಸನಲ್ಲಿ ಏನೇನು ಪ್ರಾಡಕ್ಟ್ ಇದ್ದಾವೆ, ಏನೇನು ವೆರೈಟಿ ಇದ್ದಾವೆ, ಅದು ಏನು ಸೇಲ್ ಆಗುತ್ತೆ, ಏನು ಕಾನ್ಸೆಪ್ಟ್ ಆಗುತ್ತೆ, ಆ ಥರ ಪ್ಯೂರ್ ರಿಯೋನ್ ಬೇಸ್ ಮೇಲೆ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಮಲ್ಟಿಪಲ್ ಪ್ರಿಂಟೆಡ್ ಐಟಮ್ಗಳು ನಡೀತಾ ಇದೆ. ಎಲ್ಲ ಆರ್ಟಿಕಲ್ಗಳು ನೋಡ್ತೀರಾ, ಅಜಿತ್ ಝೋನ್ ಒಂದೇ ಬ್ರ್ಯಾಂಡ್ದು ಇದ್ದಾವೆ. ಅಜಿತ್ ಝೋನ್ ಟ್ಯಾಗ್ ಸಿಸ್ಟಮ್ ಯಾವುದು ಬ್ರ್ಯಾಂಡ್ ತಗೊಳ್ತೀರಾ ನೀವು ಅಜಿತ್ ಝೋನ್ ಅಲ್ಲಿನೇ ನಿಮಗೆ ಸಿಗುತ್ತೆ. ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ನಿಮಗೆ ತ್ರೀ ಪೀಸಲ್ಲಿ ಆ ಥರ ಡಿಸೈನ್ಸ್ಗಳು ತುಂಬ ರೇರ್ ಅಂಗಡಿಗಳು ಅಲ್ಲಿ ಸಿಗುತ್ತೆ. ಮತ್ತು ಕಾನ್ಸೆಪ್ಟ್ ಏನೇನಿದ್ದಾವೆ ಪ್ರಿಂಟೆಡಲ್ಲಿ ಮಲ್ಟಿಪಲ್ ಪ್ರಿಂಟ್ ಐಟಮ್ಸ್ ನೋಡಿ, ಆ ಥರ ಹ್ಯಾಂಡ್ ವರ್ಕಲ್ಲಿ ಪ್ರಿಂಟ್ಗಳು, ಹ್ಯಾಂಡ್ ವರ್ಕ್ ಮತ್ತು ಗೋಟಾಪಟ್ಟಿದು ಕಾನ್ಸೆಪ್ಟ್ ಇರುತ್ತೆ ಅದರಲ್ಲಿ. ಪ್ರಿಂಟೆಡ್ ಆರ್ಟಿಕಲ್ಗಳು ಮಲ್ಟಿಪಲ್ ಪ್ರಿಂಟ್ಗಳು ಅದರಲ್ಲಿ ಬರುತ್ತೆ. ಪ್ರಿಂಟ್ಸ್ಗಳು unique unique concept, unique unique ಡಿಸೈನ್ಸಲ್ಲಿ ಅದರಲ್ಲಿ ಪ್ರಿಂಟ್ಗಳು ಅಲ್ಲಿ ನೋಡ್ತೀರಾ ಅಂದರೆ ಅಷ್ಟೊಂದು ಪ್ರಿಂಟ್ ಅವೈಲೇಬಲ್ ಇದ್ದಾವೆ. ನೀವು ಲಾಂಗ್ ಪ್ಯಾಟರ್ನಲ್ಲಿ, ಶಾರ್ಟಲ್ಲಿ ನಿಮಗೆ ಯಾವ ಥರ ಪ್ರಿಂಟ್ ಬೇಕಾಗಿದೆ ಆ ಥರ ಪ್ರಿಂಟ್ಸ್ ಬೇಕಾಗಿದೆ. ಜಾರ್ಜೆಟ್ ಮೇಲೆ, ರಿಯಾನ್ ಮೇಲೆ, ಸ್ಕರ್ಟ್ ಟೈಪ್ ಕಾನ್ಸೆಪ್ಟಲ್ಲಿ ಆ ಥರ ಜಾಕೆಟಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಸಿಗ್ಬಿಡುತ್ತೆ. ವಿತ್ ಚೈನಲ್ಲಿ ಸೀಕ್ವೆನ್ಸಲ್ಲಿ ಅದು ಮಲ್ಟಿಪಲ್ ಟ್ರೆಂಡ್ ಕಾನ್ಸೆಪ್ಟ್ ಆರ್ಟಿಕಲ್ಗಳು ನಡೀತಾ ಇದೆ. ಆ ಥರ ಪೀಸಸ್ ಮತ್ತು ಆ ಥರ ಆರ್ಟಿಕಲ್ಗಳನ್ನು ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡುತ್ತೆ. ಇವಾಗ ಲಕ್ನವಿ ಚಿಕನ್ ಕಾರಿಯಲ್ಲಿ ಡಿಜಿಟಲ್ ಮೇಲೆ ಪ್ರಿಂಟ್ ಆ ಥರ ಕಾನ್ಸೆಪ್ಟ್ ರನ್ನಿಂಗ್ ನಡೀತಾ ಇದೆ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಹ್ಯಾಂಡ್ ವರ್ಕ್ ಟಚಪ್ ಆರ್ಟಿಕಲ್ಗಳು print front and ಬಾ ಬ್ಯಾಕ್ ಬೋತ್ ಸೈಡ್ ಎರಡು ಕಡೆ ಇರುತ್ತೆ. ಎರಡು ಕಡೆ ಕೆಳಗಡೆಯಿಂದ ನೋಡ್ತೀರಾ ಅಂದರೆ ಫುಲ್ ಚಿಕನ್ ಕಾರಿಯಲ್ಲಿ ಚಿಕನ್ ಕಾರಿಯಿಂದ ಕಾನ್ಸೆಪ್ಟ್ ಮೇಲೆ ಹ್ಯಾಂಡ್ ವರ್ಕ್ದು ಟಚಪ್, ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಐಟಮ್ಗಳು ಅದರಲ್ಲಿ ಕಾನ್ಸೆಪ್ಟ್ ಸಿಗುತ್ತೆ. ಬಟ್ ಆ ರನ್ನಿಂಗ್ ರೇಂಜಲ್ಲಿ, ಮಿಡ್ ರೇಂಜಲ್ಲಿ ಆ ಥರ ಆರ್ಟಿಕಲ್ಗಳು ಹ್ಯಾಂಡ್ ವರ್ಕಲ್ಲಿ ಪ್ರಿಂಟೆಡ್ ಆರ್ಟಿಕಲ್ಗಳು ಮಸ್ಲಿನ್ ಮೇಲೆ ಲಖನವಿ ಚಿಕನ್ ಕಾರಿಯಲ್ಲಿ ಆ ಥರ ಆರ್ಟಿಕಲ್ಗಳು ಸೇಲ್ ಆಗುತ್ತೆ. ಬಟ್ ಇವಾಗ ಆ ಥರ ಸಿಂಪಲ್ ಸೋಬರಲ್ಲಿ ಡಿಸೈನರ್ ಪ್ಯಾಟರ್ನ್ಗಳು ಹ್ಯಾಂಡ್ ವರ್ಕ್ ಟಚಪ್ ಮೇಲೆ ಆರ್ಟಿಕಲ್ಗಳು ರನ್ನಿಂಗ್ ಇರುತ್ತೆ. M to double X L combo ಆರ್ಟಿಕಲ್ಗಳು ನಿಮಗೆ ಮಲ್ಟಿಪಲ್ ಕಲರ್ ಚಾರ್ಟ್ ಜೊತೆಗೆ ವೆರೈಟಿ ಜೊತೆಗೆ ಪ್ಯಾಟರ್ನ್ಸ್ ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ. ನಾಯ್ರಾ, ಆಲಿಯಾ, ಅಫ್ಘಾನಿ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ ಅದು ಎಲ್ಲ ಪ್ರಾಡಕ್ಟ್ ನಿಮಗೆ ಒಂದಿಂದ ಒಂದು ಯುನಿಕ್ ಆರ್ಟಿಕಲ್ಗಳು ಕುರ್ತೀಸ್ ಡಿಪಾರ್ಟ್ಮೆಂಟಲ್ಲಿ ಸಿಗ್ಬಿಡುತ್ತೆ ನಿಮಗೆ. ಆ ಥರ ಸಿಂಪಲ್ ಸೋಬರ್ ನಾಯ್ರಾ ಕಟ್ಟಲ್ಲಿ ಡಿಸೈನ್ಗಳು ಬೇಕಾಗಿದೆ, ಸಿಂಪಲ್ ಸೋಬರ್ ವೆರೈಟಿಯಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಅದರಲ್ಲಿ ಮಲ್ಟಿಪಲ್ ಚಿಕನ್ ಕಾರಿಯಲ್ಲಿ ಇನ್ನೂ ಒಂದು ಪ್ರಿಂಟ್ ಬಂದುಬಿಟ್ಟಿದೆ ಚಿಕನ್ ಕಾರಿ ಲಖ್ನವಿಯಲ್ಲಿ ನೀವು ನೋಡ್ತೀರಾ ಅಂದರೆ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಬಟ್ ಇನ್ನು ಸಿಂಗಲ್ ಕುರ್ತಿಯಲ್ಲಿ ನೀವು ಬೈ ಮಾಡಬೇಕಾಗಿದೆ. ಸಿಂಗಲ್ ಕುರ್ತಿಯಲ್ಲಿ ನಿಮಗೆ ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಆ ಥರ ಪ್ರಿಂಟೆಡ್ ಕಾಟನ್ ಮೇಲೆ ನೈಂಟಿ ನೈನಿಂದ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ. ಆ ಥರ ಮಲ್ಟಿಪಲ್ ಪ್ರಿಂಟ್ ಏನೇನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ಕುರ್ತಿ ಕುರ್ತೀಸಲ್ಲಿ ಡಿಸೈನರ್ ಪ್ಯಾಟರ್ನ್ ಬೇಕಾಗಿದೆ ಸ್ವಲ್ಪ ಆ ಥರ ಕಾನ್ಸೆಪ್ಟ್ ನಿಮಗೆ ಕುರ್ತೀಸಲ್ಲಿ ಸಿಂಗಲ್ ಕುರ್ತೀಸ್ ಬೈ ಮಾಡಬೇಕಾಗಿದೆ. ಆ ಥರ ಪೀಸಸ್ ನಿಮಗೆ ಸಿಂಗಲ್ ಕುರ್ತಿಯಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯುನಿಕ್ ಪ್ಯಾಟರ್ನ್ಸ್, ಯುನಿಕ್ ಡಿಸೈನ್ ಜೊತೆಗೆ ಕಾಟನ್ ಮೇಲೆ ರೆಗ್ಯುಲರ್ ಪ್ರಿಂಟೆಡ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಡಿಸೈನರ್ ಪ್ಯಾಟರ್ನ್ ಆ ಥರ ಕುರ್ತೀಸಲ್ಲಿನೇ ಸಿಂಗಲ್ ಕುರ್ತೀಸಲ್ಲಿ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ವಿಸ್ಕೋಸ್ ಮೇಲೆ ಇನ್ನೂ ಒಂದು ಆರ್ಟಿಕಲ್ ಇದ್ದಾವೆ, ಚೆನ್ನಾಗಿದ್ದಾವೆ ವಿಸ್ಕೋಸ್ ಮೇಲೆ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು. ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ರೆಗ್ಯುಲರ್ ಬೈ ಮಾಡಬೇಕಾಗಿದೆ, ಟ್ವೆಲ್ ಮಂತ್ ರನ್ನಿಂಗ್ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಆಲ್ ವೆರೈಟಿ ಸಿಗ್ಬಿಡುತ್ತೆ. ನಮಸ್ಕಾರ.